ವೇದಿಕೆದ ಎದುರು ಶ್ರದ್ಧೆದ ಅಪ್ಪೆನಕ್ಲುಲ್ಲೇರು, ಪ್ರೀತಿದ ಜೋಕುಲುಲ್ಲೇರು, ಪ್ರವೀಣಣ್ಣನ ಅಭಿಮಾನ ಬ ಅಭಿಮಾನಿ ಬಂಧುಲುಲ್ಲೇರು, ಮಾಧ್ಯಮದ ಮಿತ್ರರುಲ್ಲೇರು, ಸಾಯಿ ಪರಿವಾರದ ಅಧ್ಯಕ್ಷರ ಒಟ್ಟಿಗೆ ಇಡೀ ಅಕ್ಲೆನ ಪರಿವಾರದ ಅಕ್ಲುಲ್ಲೇರು. ಈ ಕಾರ್ಯಕ್ರಮ ಇನಿ ಆವೋಡು ನನ್ನ ಕೇಂದ್ರ ಬಿಂದು ಸಾಯಿ ಪರಿವಾರದ ಅಧ್ಯಕ್ಷರ ಅಕ್ಲೆನ ಇಡೀ ಪರಿವಾರಲ ನೆತ್ತ ಕೇಂದ್ರ ಬಿಂದು ಏರು ಬಣ್ಣಂದ ನಮ್ಮ ಪ್ರವೀಣನ್ನೇ, ನಮ್ಮ ಪ್ರವೀಣನ್ನೇ. ಯಾನ ದಿಂಜ ಪಾತೇರ ಪೋಪುಜಿ, ದಿಂಜ ಪಾತೇರ ಪೋಪುಜಿ, ಭಾರಿ ಜನ ಪಾತೇರು ನಕ್ಲು ಉಲ್ಲೇರು. ಎಂಕ್ ಪ್ರವೀಣನ್ನಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ನಾಗ ಎಂಕ್ ಎನ್ನಪ್ಪೆ ಪಾ ಪನ್ನ ಪಾತೆರ ಎಂಕ್ ನೆನಪಾವೊಂದುಂಡು. ಎನ್ನ ಅಮ್ಮ ಏ ಪಲ ಪನ್ಪುಣೆ ನಮಗ ಸಮಾಜ ನಿಕ್ಕು ಎಂಚಿನ ಕೊರ್ತಿಜಿ, ಸಮಾಜ ನಿಕ್ಕು ಗೌರವ ಮಂತಜಿ, ಸಮಾಜದ ನಿಕ್ಕು ಕೊರ್ತಿಜಿ ಈ ಏ ಪಲ ಬೇಜಾರ ಮನ್ಪೆರೆ ಬಲ್ಲೆ ಮಗ, ಸಮಾಜಕ್ಕೂ ಈ ಎಂಚಿನ ಕೊರ್ತಾ ಪಂಡದ ಈ ಆಲೋಚನೆ ಮನ್ಪೊಡು. ಈ ಒರಿಯ ಇಪ್ಪನಾಗ ನಿನ್ನ ಮನಸ್ಸದ ಉಲ್ಲಯ, ನಿನ್ನ ಹೃದಯದ ಉಲ್ಲಯ ತೂದು ಈ ಸಮಾಜಕ್ಕೂ ಎಂಚಿನಾಲ ಕಿಂಚಿತ್ ಅಲಿಲ ಸೇವೆ ಮಂತದನ ಪಂದ ಲೆಕ್ಕಾಚಾರ ಪಾಡೋಡು. ಈ ಆ ಸೇವೆ ಮಂತಂದಾಂಡ ನಿಕ್ಕು ನಿರಂತರವಾದ ಜನಕುಲನ ಆಶೀರ್ವಾದ ಇರ್ತದೆ. ಸಮಾಜ ನೀನನ್ನು ಒಂಜತ್ತು ಒಂಜಿದ ಗುರುತಿಸವನದು ಎನ್ನಪ್ಪೆ ಎಂಕ ಪಂತನ ನೆನಪು ಒಂಜಿ ಸತ್ಯ ರಡ್ಡು ಸತ್ಯ ಅತ್ತು ಅವು ಪ್ರವೀಣನ್ನಾಗಿ ನೀ ಆತನು, ಪ್ರವೀಣನ್ನಾಗ ಆತನು. ಪ್ರವೀಣಣ್ಣನ ಪೆದ್ದಿನಂಚಿನ ಅಪ್ಪೆ ಅರೇನೆ ಸಾಂಕದ ಸಲಹದ ಈತ ವಿದ್ಯಾಭ್ಯಾಸ ಕೊರನಂಚಿನ ಅರ್ನ ಪೊಪ್ಪ ಅರ್ನ ತಗೆ ತಂಗಡಿ ನಕಲಿ ಅರೆ ಕುಟುಂಬದಕ್ಲೆ ಅರನ ಮಿತ್ರವರ್ಗದ ಇನ್ನು ಈತ ಪ್ರೀತಿಡು ಈತ ಪೊರ್ಲುಡು ಈತ ಶೋಕಡು ಕೇವಲ ಒಂದು ಉಲ್ಲಾಲದ ತೊಕ್ಕೊಟ್ಟದ ಈ ಕೊಲ್ಯ ಈ ಪುಡೆಟು ಮಾತ್ರ ಅತ್ತೆ ಇಡೀ ದಕ್ಷಿಣ ಕನ್ನಡದ ಜಿಲ್ಲೆದ ಮೂಲೆ ಮೂಲೆಡುಲ ಪ್ರವೀಣ್ ಶೆಟ್ಟಿ ಅರ್ನ ಪುದರ್ಕೇನೊಂದುಂಡು. ಎಂಚಕೇನೊಂದುಂಡು ಪಣ್ಣಂದ ದಾನ ಧರ್ಮ ಮನ್ಪುನಿ ಬೇತೇರ್ನಲ ಒತ್ತಾಯಗು ಬೇತೇರ್ನಲ ಒತ್ತಡಗು ಬೇತೇರ್ನಲ ತೂದು ಕಲ್ಪುನಿ ಅತ್ತು ತನ್ನ ರಕ್ತೊಡು ರಕ್ತೊಡೆ ದಾನ ಧರ್ಮ ಮನ್ಪುನಂಚಿನ ಆ ಮನಸ್ಸು ಆ ವಿಶಾಲವಾಯಿನ ಹೃದಯ ಇತ್ತು ನಾಡ ದಾನ ಧರ್ಮ ಮನ್ಪೆರೆ ಮನಸ್ಸು ಬರ್ಪುಂಡು ಹೊರತು ಬೊಕ್ಕೊರಿಯನ ಒತ್ತಡ ಬೊಕ್ಕೊರಿಯನ ಒತ್ತಾಯಡು ಏ ಪಲ ದಾನ ಧರ್ಮ ಮನ್ಪೆರೆ ಸಾಧ್ಯ ಇಜ್ಜಿ. ಪ್ರವೀಣನ್ನಗೆ ದೇವರು ಅಂಚಿನ ವಿಶಾಲವಾಯಿನ ಒಂಜಿ ಮನಸ್ಸು ಕೊಡ್ತೇರೆ. ಆ ವಿಶಾಲವಾಯಿನ ಹೃದಯ ಇತ್ತು ನೀಡಿದ ಅವರ ಆರು ವಿಶೇಷವಾದ ಎಂಕ್ ದೇವರಿ ಕಷ್ಟಡಿಪ್ಪುನಗ ಆ ಕಷ್ಟ ಪೂರ ಅನುಭವಿಸದು ಎನ್ನ ಅತ್ಯಂತ ಕಷ್ಟಡು ಎನ್ನ ಅಪ್ಪ ಎನ್ನ ಅಮ್ಮ ಎನ್ನ ಪಪ್ಪ ಎನ್ನ ಕುಟುಂಬದ ಸಾಂಕದಿತ್ತೇರ್ನಾಂಡಲ ದೇವರು ಎಂಕಿన్ని ಮಾತಾ ಕೊರ್ದಾನಗ ಎಂಕ್ ಎಂಕ್ ಸ್ವಲ್ಪ ಎಂಕ್ ಒಂತೆ ಸಮಾಜಕ್ಕೂ ಸರ್ವಸ್ವ ಪನ್ಪುನ ಆ ರೀತಿಗೆ ಆ ನೀತಿಗೆ ಮಾದರಿಯಾದ ಆ ವಿದೇಶರು ಇತ್ತಂದಾಂಡ ಪರ ಊರುಡು ಇತ್ತಂದಾಂಡ ದುಬಾಯ್ಡು ಅಬುದಾಬಿಡು ಇತ್ತಂದಾಂಡ ಅವಳು ವಾ ರೀತಿಯ ಕಷ್ಟ ಇತ್ತಂಡು ವಾ ರೀತಿಯ ವಾ ರೀತಿಯ ಭಂಗ ಬರ್ತದೆ ಈ ರೀತಿಗೆ ಬರೋಡು ಆ ಅಡೆ ಪೋತನಂಚಿನ ಎಂಕ್ಲೇ ಮಾತ್ರ ಗೊತ್ತು ಹೊರತು ಮೂಲ ಕುಲ್ಲದನಕ್ಲೆ ಗೊತ್ತಾಯರ ಸಾಧ್ಯ ಇಜ್ಜಿ. ಇನಿ ಆ ಉತ್ತುಂಗ ಸ್ಥಿತಿಗೆ ಹೇರಿದೇರ್ನಲ್ಲ ಆ ಮುಳ್ಳು ಕಲ್ಲದ ಮಿತ್ತು ನಡತದೆ ಆರ ಗುಲಾಬಿ ಪೂತ ಮಿತ್ತು ಜೈದು ಗುಲಾಬಿ ಪೂತ ಎಸಲ್ದ ಮಿತ್ತು ಜೈದಿನ ಪ್ರವೀಣನ್ನೆ ಅತ್ತು ಕಲ್ಲು ಮುಳ್ಳುಡು ಕಷ್ಟಡು ಮಿತ್ತು ಬತ್ತು ಬತ್ತು ಬತ್ತದೆ ಆರ್ನ ವಿಶಾಲವಾಯಿನ ಹೃದಯಡು ಅಪ್ಪೆ ಅಮ್ಮೆ ಕೊಡ್ತಿನಂಚಿನ ಸಂಸ್ಕಾರಡು ಇನಿ ದಾನ ಧರ್ಮ ಮನ್ಪುನಂಚಿನ ಆ ವಿಶಾಲವಾಯಿನ ಮನಸ್ಸು ಬತ್ತಂಡೆ. ಐಕ ಪೂರಕವಾದ ಸಾಯಿ ಪರಿವಾರ ಅರೆ ಒಟ್ಟಿಗೆ ಇತ್ತದೆ. ಆರೆ ಓಲೋಲು ಕಷ್ಟಡುಲ್ಲೇರು ಓಲೋಲು ದೀನ ದಲಿತರುಲ್ಲೇರು ಏರೆಗೆ ಕಷ್ಟದ ಆಸ್ಪತ್ರೆ ಉಲ್ಲೇರು ಏರೆಗೆ ಶಾಲೆಗೆ ಪೋಯಾರ ಜೋಕ್ ಜೋಕ್ಲೆಗೆ ಶಾಲೆಗೆ ಪೋಯಾಗ ಸಾಧ್ಯನೆಜ್ಜಿ ಫೀಸ್ ಕಟ್ಟ್ಯಾರ ಸಾಧ್ಯನೆಜ್ಜಿ ಪುಸ್ತಕ ಪರ್ಚೇಸ್ ಮಾಡ್ತಾರೆ ಸಾಧ್ಯನೆಜ್ಜಿ ಆಸ್ಪತ್ರೆ ಅಡ್ಮಿಟ್ ಆಯ್ನಂಚಿನ ಪೇಷಂಟ್ ನಕ್ಲೆನ ಬಿಲ್ ಕಟ್ಟ್ಯಾರ ಸಾಧ್ಯನೇ ಇಜ್ಜಿಂದ ಅವಳು ನರಲೊಂದಿತ್ತು ನಾಂಡ ಬೇತೆ ಬೇತೆ ಆಕ್ಸಿಡೆಂಟ್ ಆಸ್ಪತ್ರೆ ಇತ್ತು ನಾಂಡ ಕಷ್ಟ ಇತ್ತು ನಕ್ಲೆಗೆ ಸಹಾಯ ಮನ್ಪುನಂಜನ ಏತ ಇಲ್ಲದಕ್ಲೆ ಆ ಬರ್ಸದ ಪೊರ್ತದ ಇಲ್ಲದ ಮಾಡಬೋದಿಪ್ಪ ಬೇತೆ ಬೇತೆ ಸಮಸ್ಯೆ ಇತ್ತನಾಗ ಅಕಲೆಗೆ ಮನ್ಪುನಂಜನ ಆ ಬೇತೆ ಬೇತೆ ಸಹಾಯ ನೇನು ಪಣ್ಣೊಂದು ಪೋನು ನಾಡ ಎಲ್ಲ ಕಾಂಡ ಮುಟ್ಟ ಮುಗಿಯರ ಸಾಧ್ಯ ಸತೀಶಣ್ಣ. ಪ್ರವೀಣಣ್ಣ ಅತ್ಯಂತ ಮುಟ್ಟೊಡ್ತುದು ಅರ್ನ ಮಿತ್ರ ವರ್ಗದಕ್ಲ ಪನ್ನಿನಂಜಿನ ಮಾತನ್ನ ಲೀಸ್ಟ್ ಮಂತಂದಾಂಡ ಇರ್ನೂದು ಪುಟದ ಬೂಕುಡು ಬರೆಂದಲ್ಲ ಸಾಧ್ಯ ಇಜ್ಜಿ. ಏರ ಪಾಪದಪ್ಪೆ ಮಗಳಿಗೆ ಮದಿಮೆ ಉಂಡು ಆ ಮದಿಮೆಗೆ ಒಂಜಿ ಕರಿಮಣಿ ಮನ್ಪೆರ್ಲ ಸಾಧ್ಯನೇ ಇಜ್ಜಿ ಪಣ್ಣನಾಡ ಅವು ಪಿಲಾರು ಪ್ರವೀಣಣ್ಣನ ಕೈತಾರೆ ಪೋನು ನಾಡ ಇಜ್ಜಣ್ಣ ಒಂಜಿ ಪೋನು ಮಂತನಾಡ ಆ ಪ್ರವೀಣಣ್ಣನ ಮನಸ್ಸು ತನ್ನದು ಏತು ಸಹಾಯ ಮನ್ಪೆರ ಸಾಧ್ಯ ಉನ್ನೊಂದು ಸಾಯಿ ಪರಿವಾರದ ಮೂಲಕ ಆಕ್ಲೆ ಕೊರ್ಪುನಂಚಿನ ನೂರಾರು ಬೇಲೆನ ಆ ವಾಟ್ಸಪ್ ಫೇಸ್ಬುಕ್ ಆಕ್ಲೆನ ಬಾಯಿಡಕ್ಕೆ ಅಂತ ನಂಗೆ ಗೊತ್ತುಂಡು. ಆರೆ ಕೇವಲ ಅರ್ನ ಜಾತಿದ ಬಂಧುಲಿಗೆ ಅರ್ನ ಕುಟದ ಕುಟುಂಬದಕ್ಲೆ ಮಾತ್ರ ಸಹಾಯ ಮನ್ಪೇರಿಂದತ್ತೆ. ಈ ಭೂಮಿದ ಮಿತ್ತು ವಾ ಜಾತಿ ಧರ್ಮ ಮತ ಇಜ್ಜಿ ಜಾತಿ ಮತ ಬುಡ್ದು ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕುಲು ಶ್ರೀಮಂತ ಬಡತನ ಅಂತರನ್ನು ಬರಿಕೆದಿಯದು ಏರು ಕಷ್ಟಡುಲ್ಲೇರ ಅಂಜನ ಕಷ್ಟದಕ್ಲೆಗೆ ಆ ಸಹಾಯ ಮನ್ಪುನಂಚಿನ ಆ ವಿಶಾಲವಾಯನ ಮನಸ್ಸು ಪ್ರವೀಣನ್ನಾಗ ಕೊಡ್ತೇರ್ನಾಂಡ ಆ ಅಪ್ಪೆ ಅಮ್ಮನ ಕಾರ್ಗ ನಮಲ ಅಡ್ಡ ಬೋರುಣಿ. ಇನಿ ವಿದೇಶರು ಇತ್ತಂದಾಂಡಲ ಅರ್ನ ಮನಸ್ಸು ಎಂಜಿನ ಬಂಡ ಎನ್ನ ತಾಯಿನಾಡು ಯಾನ ಪುಟ್ಟಿನಂಜಿನ ಈ ಊರುಡು ಯಾನ ಶಾಶ್ವತವಾದ ಎಂಜಿನಲ್ಲ ಭಾರೀ ಮಲ್ಲ ಸೇವೆ ಮಂತೊಂದು ಇಪ್ಪೊಡು ಪನ್ಪುನಂಜಿನ ಈ ಪೊರ್ತುಡು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಏರ್ನಲ್ಲ ಇಂಪ್ಲುಯೆನ್ಸರ್ ತಿಕ್ಕದಿನ ಎತ್ತಾರೆಗೆ ಏರ್ಲ ಒತ್ತಡ ಪೂರ್ವಕವಾದ ಪ್ರವೀಣನಿಗೆ ಕೊರ್ತು ಕೊರಡೊಂದು ಪಂತಿನತ್ತು ಆರು ಮಂತಿನಂಚಿನ ಬೇಲೆನು ಪತ್ತಪ್ಪೆ ಜೋಕುಲು ನೂರಾರು ಜನಟ ಫಂಡು ನಡೆದವರ ಪತ್ತಪ್ಪೆ ಜೋಕುಲು ಸಾವಿರಾರು ಜನಟ ತೆರಿಪೈ ನಡೆದವರ ಪ್ರವೀಣನನ್ನು ಲೆತ್ತದು ರಾಜ್ಯೋತ್ಸವ ಪ್ರಶಸ್ತಿ ಕೊರ್ದು ಆ ಇಡೀ ಸಾವಿರ ಸಾವಿರ ಜನಕುಲಿನ ಮನಸ್ಸಿಗೆ ಅರ್ನ ಆ ವಿಶೇಷವಾದ ಶಕ್ತಿ ಗೊತ್ತಾಯಿ ನಡೆದವರ ಇನಿ ಪ್ರವೀಣನನ್ನು ಭಾರೀ ಶೋಕುಡು ಭಾರೀ ಪೊರ್ಲುಡು ಭಾರೀ ಮಲ್ಲ ಸಭ್ಯತೆ ಎಡುಡು ಗೌರವ ಮನ್ಪೊಡು ಪನ್ಪುನ ನಿರ್ಧಾರನು ಸಾಯಿ ಪರಿವಾರ ಇಡೀ ಟೀಮ್ ಅಂತ ನೇಡ್ದವರ ಅಕ್ಲೆಗ್ ವಿಶೇಷವಾದ ಅಭಿನಂದನೆ ಕೊರಂದು ಯಾನ ನಂಬಿನಂಚಿನ ದೆಯ್ಯೋ ದೇವರ ಈತೇ ಪ್ರಾರ್ಥನೆ ಮನ್ಪುನಿ ಪ್ರವೀಣನ್ನಗ್ ನಾನಲ ಆರೋಗ್ಯ ಕೊರಡು, ಸುಖ ಶಾಂತಿ ನೆಮ್ಮದಿ ಅರೆಗೆ ಸುಖ ಸುಖ ದಾಂಪತ್ಯ ಜೀವನದೊಟ್ಟಿಗೆ ಕೀರ್ತಿನ ದೇವರು ಅನುಗ್ರಹಿಸಡು, ನಾನಾತ ಸಮಾಜ ಸೇವೆ ಮನ್ಪುನ ಶಕ್ತಿನ ಪರಮಾತ್ಮೆ ಅರೆಗೆ ಅನುಗ್ರಹ ಅನುಗ್ರಹಿಸಡು, ಆರೋಗ್ಯದೊಟ್ಟಿಗೆ ಅರ್ನ ಕೀರ್ತಿಲ ನಾಲು ದಿಕ್ಕಿಲ ಹರಡಡೆ ಪಂಡ ದೇವರಡ ಪ್ರಾರ್ಥನೆ ಮಂತೊಂದು ಕೇವಲ ಈ ಈ ಕೀರ್ತಿ ಈ ಗೌರವ ಈ ಪ್ರಶಸ್ತಿ ಕೇವಲ ಇದೇ ಮಾತ್ರ ಸೀಮಿತ ಒಂದೇ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಪ್ರಶಸ್ತಿ ಆರೇನು ನಾಡೊಂದು ಬರಡೆ ನಾನಾತ ಸಮಾಜ ಸೇವೆ ಮನ್ಪುನ ಶಕ್ತಿನ ಪರಮಾತ್ಮೆ ಕೊರಡೆ ಪನ್ನೊಂದು ಪಾತೆರ ಅವಕಾಶ ಮಂತ ಕೊಡ್ತಾನೆ ನಿಕ್ಲೆ ಪೂರೆರೆಗೆಲ ಯಾನು ಉಡಲ್ ದಿಂಜಿನ ಸೊಲ್ಮೇಲಿನ ಸಂದಾದೆ ಎನ್ನ ಪಾತೆರ ಉಂತವೆ. ಜೈ ಹಿಂದ್, ಜೈ ಕರ್ನಾಟಕ.